ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಂದರೆ ಕರ್ನಾಟಕ ಮಹಿಳಾ ರತ್ನ ಅವಾರ್ಡ್ನ ಮೂರನೇ ವಾರ್ಷಿಕೋತ್ಸವವನ್ನು ಮೈಸೂರಿನ ಸಿಪಾಯಿ ಹೋಟೆಲ್ನಲ್ಲಿ ಈ ಸರಿ ನಡೆಸ್ತಾ ಇದ್ದೀವಿ. ಶಿಕ್ಷಣ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ರಂಗಭೂಮಿ, ವೈದ್ಯಕೀಯ ಕ್ಷೇತ್ರ, ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆಯಾದಂತಹ ಹೆಣ್ಮಕ್ಳನ್ನು ನಾವು ಪ್ರಶಸ್ತಿಗೆ ಆಯ್ಕೆ ಮಾಡ್ತೀವಿ. ಈ ಸರಿ ಪ್ರತಿಯೊಂದು ಜಿಲ್ಲೆಗೂ ಒಬ್ಬರನ್ನು ಆಯ್ಕೆ ಮಾಡ್ಕೋತಾ ಇದ್ದೀವಿ. ಸೊ ಈ ಪ್ರಕ್ರಿಯೆಗೆ ಆದಷ್ಟು ಎಲ್ಲ ಹೆಣ್ಮಕ್ಳು ಸಹ ವೆಬ್ಸೈಟಲ್ಲಿ ಜಾಯ್ನ್ ಆಗಿ, ಸೊ ಎಲ್ಲರೂ ಮಹಿಳೆಯರು ಮನೆಗೆ ಮಾತ್ರ ಸೀಮಿತ, ಅಡುಗೆಗೆ ಮಾತ್ರ ಸೀಮಿತ ಅಥವಾ ಯಾವುದೋ ಒಂದು ಡ್ಯೂಟಿಗೆ ಮಾತ್ರ ಸೀಮಿತ ಅಂತ ಆಗೋಗ್ಬಿಟ್ಟಿದ್ದಾರೆ. ಸೊ ಅದನ್ನು ಬಿಟ್ಟು ಪ್ರತಿಯೊಂದು ದಿವಸನೂ ಹೆಣ್ಮಕ್ಳಿಗೆ ಹಬ್ಬದ ಥರ ಇರುತ್ತೆ. ಅದೇ ರೀತಿಯಲ್ಲೂ ಸಹ ಸಾಮಾಜಿಕ ಸೇವೆಗಳಲ್ಲೂ ಸಹ ಒಂದು ಹೊಸತನವನ್ನು ತರಿಸ್ಬೇಕು, ಸಬಲೀಕರಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರ್ತೀನಿ.
ನನ್ನನ್ನು ಗುರುತಿಸಿ, ನನ್ನ ಕರ್ತವ್ಯ, ನಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಗುರುತಿಸಿ ನನ್ನನ್ನು ಹೋದ ವರ್ಷ ನನಗೆ ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿಯನ್ನು ಸಹ ನನಗೆ ಈ ದುರ್ಗಾ ಫೌಂಡೇಶನ್ ವತಿಯಿಂದ ನನಗೆ ಕೊಟ್ಟಿರೋದ್ರಿಂದ ನಾನು ತುಂಬ ಆಭಾರಿಯಾಗಿದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದುರ್ಗಾ ಫೌಂಡೇಶನ್ ವತಿಯಿಂದ ಕರ್ನಾಟಕದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಆಯ್ದ ಮಹಿಳೆಯರಿಗೆ ಅವಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗ್ತಾ ಇದೆ. ಸೊ ಇವಾಗ ನನ್ನೊಟ್ಟಿಗೆ ರೇಖಾ ಶ್ರೀನಿವಾಸ್ ಅವರಿದ್ದಾರೆ. ಪ್ರತಿ ಬಾರಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಮಹಿಳೆಯರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸಗಳಾಗ್ತಾ ಇದೆ. ಈ ಬಾರಿ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಕಾರ್ಯಕ್ರಮದ ಆಯೋಜಕರಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಪ್ರತಿ ಬಾರಿ ಈ ಕಾರ್ಯಕ್ರಮನ ತುಂಬ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈಗ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಈ ಬಾರಿ ನಡೀತಾ ಇದೆ. ಯಾರ್ಯಾರು ಆಯ್ಕೆ ಆಗ್ತಾರೆ, ಆಯ್ಕೆ ಮಾನದಂಡಗಳನ್ನು ಹೇಗೆ?
ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಂದರೆ ಕರ್ನಾಟಕ ಮಹಿಳಾ ರತ್ನ ಅವಾರ್ಡ್ನ ಮೂರನೇ ವಾರ್ಷಿಕೋತ್ಸವವನ್ನು ಮೈಸೂರಿನ ಸಿಪಾಯಿ ಹೋಟೆಲ್ನಲ್ಲಿ ಈ ಸರಿ ನಡೆಸ್ತಾ ಇದ್ದೀವಿ. ಸೊ ಅದರ ಪ್ರೋಟೋಕಾಲ್ ವೆಬ್ಸೈಟಲ್ಲಿ ಅನೌನ್ಸ್ ಆಗಿದೆ. ಸೊ ಅದೇ ರೀತಿಯಲ್ಲಿ ವೆಬ್ಸೈಟಲ್ಲಿ ಪ್ರತಿಯೊಬ್ಬರು ಸಹ ಅಪ್ಲಿಕೇಶನನ್ನು ಹಾಕ್ತಾರೆ. ಸೊ ಆ ಅಪ್ಲಿಕೇಶನ್ ಮಾನದಂಡಗಳ ಮೂಲಕ ಪ್ರತಿಯೊಂದು ಆಯ್ದ ಕ್ಷೇತ್ರಗಳಲ್ಲಿ ಶಿಕ್ಷಣ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ರಂಗಭೂಮಿ, ವೈದ್ಯಕೀಯ ಕ್ಷೇತ್ರ, ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆಯಾದಂತಹ ಹೆಣ್ಮಕ್ಳನ್ನು ನಾವು ಪ್ರಶಸ್ತಿಗೆ ಆಯ್ಕೆ ಮಾಡ್ತೀವಿ. ಸೊ ಈ ಸರಿ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಒಬ್ಬರಂತೆ, ನಾವು ಮುಂಚೆ ವೆಬ್ಸೈಟಲ್ಲಿ ಕಾಲ್ ಆಗಿರೋರಿಗೆ ಮಾತ್ರ ಅಪ್ಲಿಕೇಶನನ್ನು ತಗೊಂಡು ಅಂಥವ್ರದ್ದು ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ವಿ. ಈ ಸರಿ ಪ್ರತಿಯೊಂದು ಜಿಲ್ಲೆಗೂ ಒಬ್ಬರನ್ನು ಆಯ್ಕೆ ಮಾಡ್ಕೋತಾ ಇದ್ದೀವಿ. ಸೊ ಈ ಪ್ರಕ್ರಿಯೆಗೆ ಆದಷ್ಟು ಎಲ್ಲ ಹೆಣ್ಮಕ್ಳು ಸಹ ವೆಬ್ಸೈಟಲ್ಲಿ ಜಾಯ್ನ್ ಆಗಿ, ಹಾಗೂ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ 8971389539 ನಂಬರ್ಗೆ ಸೊ ಕಾಲ್ ಮಾಡಿ ನಿಮ್ಮ ಮಾಹಿತಿಗಳನ್ನ ಸಹ ತಿಳಿಸಬಹುದು. ಹಾಗೂ ನಿಮ್ಮ ಅಕ್ಕಪಕ್ಕದಲ್ಲಿ ಹಾಗೂ ಎಲೆಮರೆ ಕಾಯಿಗಳ ಥರ ಸೇವೆಯನ್ನು ಸಲ್ಲಿಸಿರುವಂತಹ ಹೆಣ್ಮಕ್ಳು ಯಾರೇ ಆಗಿರಬಹುದು, ಅಂಥ ಮಹಿಳೆಯರ ಯಾವುದೇ ಒಂದು ಬಯೋಡೇಟಾ ಆಗಿರ್ಬೋದು, ಅವರ ಬಗ್ಗೆ ಮಾಹಿತಿಯನ್ನು ನಾವು ಕೊಟ್ಟಿರೋ ನಂಬರ್ಗೆ ಹಾಕ್ಕೊಟ್ರು ಸಾಕಾಗುತ್ತೆ. ಸೊ ಪ್ರತಿಯೊಂದು ಹೆಣ್ಮಕ್ಳು ಸಹ ಮುಂದೆ ಬರಬೇಕು. ಯಾಕಂದರೆ ನಾವೀಗ ಮಹಿಳಾ ಸಬಲೀಕರಣ ಮಾಡಬೇಕು ಅಂತ ಹೊರಟಿರುವಾಗ ಎಲ್ಲ ಮಹಿಳೆಯರನ್ನ ಗುರುತಿಸಬೇಕು. ಇದು ಏನದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎನ್ನುವುದು ಮಾರ್ಚ್ 8 ಹಾಗೂ ಮಾರ್ಚ್ ತಿಂಗಳಿಗೆ ಮಾತ್ರ ಸೀಮಿತ ಆಗಿರಬಾರ್ದು. ಪ್ರತಿ ವರ್ಷ ಸಹ ಮಹಿಳಾ ಸಬಲೀಕರಣ ಆಗ್ತಾ ಹೋಗಬೇಕು. ಸೊ ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ದುರ್ಗಾ ಫೌಂಡೇಶನ್ ಅವರು ಪ್ರತಿ ವರ್ಷ ಸಹ ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಹೋದ ವರ್ಷ ನಾವು ಇದೇ ಕಾರ್ಯಕ್ರಮವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ, ಅದ್ರ ಹಿಂದಿನ ವರ್ಷ ಹೋಟೆಲ್ ಫೈವ್ ಸ್ಟಾರ್ದಲ್ಲಿ ಮಾಡಿದ್ವಿ. ಸೊ ಈ ವರ್ಷ ಮೈಸೂರಿನ ಸಾಂಸ್ಕೃತಿಕ ನಗರ ಮೈಸೂರಿನ ಸಿಪಾಯಿ ಹೋಟೆಲ್ನಲ್ಲಿ ಮಾಡ್ತಾ ಇದ್ದೀವಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಈ ಮೂಲಕ ಎಲ್ಲರನ್ನೂ ಕೇಳ್ಕೊತಾ ಇದ್ದೀವಿ.
ಯಾವ ರೀತಿ ಸನ್ಮಾನ ಮತ್ತು ಯಾರೆಲ್ಲ ಇರ್ತಾರೆ ಗೆಸ್ಟ್ಗಳಂತೇಳಿ?
ಸೊ ನಾವು ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ನಮ್ಮ ಅಂದರೆ ಹೆಣ್ಮಕ್ಳು, ಸಾಧನೆಗೆ ಇದ್ದಿರುವಂಥ ಹೆಣ್ಮಕ್ಳು, ಮಹಿಳಾ ಆಯೋಗದ ಅಧ್ಯಕ್ಷೆ ನಮ್ಮ ನಾಗಲಕ್ಷ್ಮಿ ಚೌಧರಿ ಆಗಿರ್ಬೋದು, ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರಾಗಿರ್ಬೋದು, ಗ್ಯಾರಂಟಿ ಸ್ಕೀಮ್ನ ಉಪಾಧ್ಯಕ್ಷರಾದಂಥ ಹೆಣ್ಮಗಳಂಥ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರಾಗಿರ್ಬೋದು, ಹಾಗೂ ಮತ್ತು ಸಾಲು ಮರದ ತಿಮ್ಮಕ್ಕ. ಸೊ ಇವ್ರನ್ನೆಲ್ಲ ನಾವು ಅತಿಥಿಗಳಾಗಿ ಕರಿತಾ ಇದ್ದೀವಿ. ಸೊ ಹಾಗೆ ಈ ರೀತಿಯಾಗಿ ನಮ್ಮ ವಿ ಸೋಮಣ್ಣ ಅನ್ನೋರ್ದೊಂದು ಪದ್ಮಶ್ರೀ ಪುರಸ್ಕೃತರಿದ್ದಾರೆ. ಸೊ ಅವ್ರನ್ನೂ ಸಹ ನಾವು ಈ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟಾಗಿ ಕರಿತಾ ಇದ್ದೀವಿ. ಸೊ ಇವರೆಲ್ಲರನ್ನೂ ಒಳಗೊಂಡಂಥ, ಹಾಂ, ಕೋಟೆ HD ಕೋಟೆ ಅವರು. ಸೊ ಇಂಥ ತಂಡಗಳನ್ನೆಲ್ಲ ಒಳಗೊಂಡಂಥವ್ರು ಸಹ ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ದಾರೆ. ಸೊ ಅವ್ರ ಮೂಲಕ ನಿಮಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇರುತ್ತೆ.
ಅಲ್ಲ, ಈಗ ನಾನು ಸಾಕಷ್ಟು ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀನಿ, ತುಂಬ ಆಕ್ಟಿವ್ ಆಗಿರ್ತೀರಾ, ಸಾಕಷ್ಟು ಶಾಲಾ ಕಾಲೇಜ್ಗಳಿಗೆ ಹೋಗ್ತೀರಾ, ಪ್ರತಿಯೊಂದು ಹಬ್ಬಕ್ಕೆ ಆಗಲಿ ವಿಶೇಷ ದಿನಕ್ಕಾಗಲಿ ಮಕ್ಳುಗಳಿಗೆ ಪುಸ್ತಕ ಕೊಡೋದು, ಬೈಂಡ್ ಕೊಡೋದು, ಬೇರೆ ಬೇರೆ ರೀತಿ ವರ್ಷ ಪೂರ್ತಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಯಾವ ಕಾರಣಕ್ಕೆ ಅಂತ ಇದು?
ನಾವು ಸಮಾಜದಲ್ಲಿ ಒಂದು ಸಬಲೀಕರಣ ಆಗಬೇಕು ಹಾಗೂ ಹೆಣ್ಮಕ್ಳು ತಮ್ಮದೇ ಆದ ಕ್ಷೇತ್ರಗಳಲ್ಲಿ ತಾವು ತೊಡಗಿಸ್ಕೊಂಡಿರಬೇಕು. ಸೊ ಎಲ್ಲರೂ ಮಹಿಳೆಯರು ಮನೆಗೆ ಮಾತ್ರ ಸೀಮಿತ, ಅಡುಗೆಗೆ ಮಾತ್ರ ಸೀಮಿತ ಅಥವಾ ಯಾವುದೋ ಒಂದು ಡ್ಯೂಟಿಗೆ ಮಾತ್ರ ಸೀಮಿತ ಅಂತ ಆಗೋಗ್ಬಿಟ್ಟಿದ್ದಾರೆ. ಸೊ ಅದನ್ನು ಬಿಟ್ಟು ಪ್ರತಿಯೊಂದು ದಿವಸನೂ ಹೆಣ್ಮಕ್ಳಿಗೆ ಹಬ್ಬದ ಥರ ಇರುತ್ತೆ. ಅದೇ ರೀತಿಯಲ್ಲಿ ಯಾವುದೇ ಒಂದು ಜಯಂತಿಗಳಾಗಿರಬಹುದು, ಅಂಗಗಳಾಗಿರ್ಬೋದು, ಯಾವುದೇ ಆದಂಥ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಸಂಬಂಧಪಟ್ಟ ದಿನಗಳದ ಆಚರಣೆಗಳನ್ನ ಮಾಡುವಂಥದ್ದಾಗಿರ್ಬೋದು, ಮಕ್ಕಳಿಗೆ ಹಾಗೂ ಸ್ಕೂಲು ಕಾಲೇಜುಗಳಲ್ಲಿ ಡಿಫ್ರೆಂಟಾಗಿ ಏನೋ ಒಂದು ಸಮಥಿಂಗ್ ಒಂದು ಸ್ಪೆಷಲ್ ಆಗಿರುವಂಥ ದಿನಗಳಲ್ಲಿ ನಮ್ಮ ಕ್ರಿಯೇಟಿವಿಟಿನ ಮಹಿಳೆಯರು ಎಲ್ಲದರಲ್ಲೂ ತೋರಿಸ್ಕೋತಾರೆ. ಅವ್ರು ಅಡುಗೆ ಮಾಡೋದ್ರಲ್ಲಿ ಕ್ರಿಯೇಟಿವಿಟಿ ತೋರಿಸ್ತಾರೆ, ಅವ್ರು ಹಾಕೋ ಎಂಬ್ರಾಯ್ಡಿಂಗಲ್ಲಿ ಕ್ರಿಯೇಟಿವಿಟಿ ತೋರಿಸ್ತಾರೆ. ಅದೇ ರೀತಿಯಲ್ಲೂ ಸಹ ಸಾಮಾಜಿಕ ಸೇವೆಗಳಲ್ಲೂ ಸಹ ಒಂದು ಹೊಸತನವನ್ನು ತರಿಸ್ಬೇಕು, ಸಬಲೀಕರಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರ್ತೀನಿ.
ತಂದಿದೆ, ಯಾಕಂದರೆ ನೀವು ಪತ್ರಕರ್ತರಾಗಬೇಕಾಗಿದ್ದರು ಈಗ ಸಮಾಜ ಸೇವಕಿ ಆಗಿದ್ದೀರಾ, ಮತ್ತೊಂದು ಆ್ಯಂಗಲಲ್ಲಿ ರಾಜಕಾರಣಿ ಕೂಡ ಹೌದು.
ಸೊ ನಾನು ಆಯ್ಕೊಂಡ ಕ್ಷೇತ್ರ ಬೇರೆ, ಬಟ್ ನಾನಿವತ್ತು ಕೆಲಸ ಮಾಡ್ತಾ ಇರೋ ಕ್ಷೇತ್ರ ಬೇರೆ ಆಗಿದೆ. ಸೊ ನಾನು mass journalism and mass communication ಮಾಡುವಾಗ ನಾ ಯಾರೂ ಹೇಳ್ತಾನೂ ಇರಲಿಲ್ಲ, ಓ ಇವ್ರು ಪಾಲಿಟಿಕ್ಸಿಗೆ ಬರ್ತಾರೆ ಅಥವಾ ಈ ಥರ ಸಮಾಜ ಸೇವೆ ಮಾಡ್ತಾರೆ ಅಂತ ಅಂದ್ಕೊಂಡು ಇರಲಿಲ್ಲ. ಕಾಲೇಜು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿದ್ದೆ. ತದನಂತರ ದಿನಗಳಲ್ಲಿ ಸೊ ನಮ್ಮ ಕೆಲವೊಂದು ಸ್ನೇಹಿತರು ಅವರು ಅವರ ಟ್ರಸ್ಟ್ಗಳಲ್ಲಿ ಮಾಡೋ ಕೆಲಸಗಳನ್ನ ನೋಡ್ತಾ ಇದ್ದೆ. ಸೊ ನಾನು ಇದೇ ರೀತಿಯಲ್ಲಿ ಒಂದು ಮಾಡಬಹುದಲ್ಲ ಮಾಡಬಹುದಲ್ಲ ಅಂತಂದ್ಬಿಟ್ಟು ಫಸ್ಟು ನಮ್ಮ ತಂದೆಯವ್ರ ಸ್ಕೂಲ್ಗಳಲ್ಲಿ ಸ್ಕೂಲು ಮಕ್ಳಿಗೆ ಪೆನ್ನು ಪುಸ್ತಕ ಕೊಡೋದನ್ನೆಲ್ಲ ರೂಢಿಸ್ಕೊಂಡೆ. ಅದಾದಮೇಲೆ ಈಗ ಹೊರಗಡೆ ಸ್ವಲ್ಪ ನನಗೂ ದೇವ್ರ ಶಕ್ತಿ ಕೊಟ್ಟಿದ್ದಾರೆ ಮತ್ತು ನಮ್ಮ ಚಾಮುಂಡೇಶ್ವರಿ ತಾಯಿ ನನಗೆ ಮೈಸೂರಲ್ಲಿ ತುಂಬ ಒಳ್ಳೆ ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದನ್ನು ದೊಡ್ಡ ಮಟ್ಟದಲ್ಲಿ ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ನನಗೆ ದುರ್ಗಾ ಫೌಂಡೇಶನ್ ಬಗ್ಗೆ ಮೊದಲು ಮಾಹಿತಿ ಇರಲಿಲ್ಲ. ನನ್ನ ಒಬ್ಬರ ಸ್ನೇಹಿತರಿಂದ ನನಗೆ ಇದರ ಪರಿಚಯ ಆಯಿತು. ನನಗೂ ಹೀಗೆ ಅಪ್ಲಿಕೇಶನ್ ಕಾಲ್ ಮಾಡಿದಾಗ ನಾನು ಅಪ್ಲೈ ಮಾಡಿದ್ದೆ, ಲಾಸ್ಟ್ ಇಯರ್ ಅಪ್ಲೈ ಮಾಡಿದ್ದೆ. ಮಾಡಿದಾಗ ನನಗೂ ಸಹ ಎಲೆಮರೆಕಾಯಿ ಈ ಥರ ನಾನು ಎಲ್ಲೋ ಒಂದು ಕಡೆ, ನಿಮಗೆಲ್ಲ ಗೊತ್ತಿರಬಹುದು, ಮೊರಾರ್ಜಿ ಶಾಲೆ ಅಂದರೆ ಒಂಥರ ಬಾವಿ ಒಳಗಿನ ಕಪ್ಪೆ ಥರ ನಾವು ಒಂದೇ ಕಡೆ ಇರ್ತೀವಿ. ನಾವು ಹೊರಗಡೆ ಪ್ರಪಂಚ ಇಲ್ಲ, ನಾವು ನಮ್ಮದೇ ಲೋಕದಲ್ಲಿ ನಾವು ಇರ್ತೀವಿ. ಅಂಥ ಲೋಕದಲ್ಲಿ ನಾನು ಇದ್ದೊಳಗೆ ಹೊರ ಪ್ರಪಂಚವನ್ನು ಗುರುತಿಸಿ, ನನ್ನನ್ನು ಗುರುತಿಸಿ, ನನ್ನ ಕರ್ತವ್ಯ, ನಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಗುರುತಿಸಿ ನನ್ನನ್ನು ಹೋದ ವರ್ಷ ನನಗೆ ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿಯನ್ನು ಸಹ ನನಗೆ ಈ ದುರ್ಗಾ ಫೌಂಡೇಷನ್ ವತಿಯಿಂದ ನನಗೆ ಕೊಟ್ಟಿರೋದ್ರಿಂದ ನಾನು ತುಂಬ ಆಭಾರಿಯಾಗಿದ್ದೀನಿ. ಕಾರಣ ಏನು ಅಂತಂದರೆ, ಆ ಪ್ರಶಸ್ತಿ ಬಂದ ನಂತರ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳು ಹೆಚ್ಚಾಯಿತು. ನನಗೆ ಇನ್ನೂ ಕೆಲಸ ಜಾಸ್ತಿ ಮಾಡಬೇಕು ಅಂತ ಅನ್ನಿಸ್ತು. ಬಹಳಷ್ಟು ವಿದ್ಯಾರ್ಥಿಗಳು ಪ್ರೋತ್ಸಾಹಿತರಾಗಿದ್ದಾರೆ ನನ್ನನ್ನು ನೋಡಿ. ನಾವು ನಮ್ಮ ಟೀಚರ್ ಥರ ನಾವು ಸಹ ಮುಂದೆ ಬರಬೇಕು, ನಾವು ಒಂದು ಹೆಸರು ಮಾಡಬೇಕು ಅನ್ನೋದೊಂದು ಬಂತು. ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಆಗಿದ್ದು ದುರ್ಗಾ ಫೌಂಡೇಷನ್ ವತಿಯಿಂದನೇ ಆಗಿದ್ದು. ಹಾಗಾಗಿ ನಾನು ದುರ್ಗಾ ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಅದರ ಆಯೋಜಕರು ಯಾರಿದ್ದಾರೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಬಾರ್ದು, ಇದು ಹೀಗೇನೆ ಮುಂದುವರಿತಾ ಇರಬೇಕು ಅನ್ನೋದು ನನ್ನ ಆಸೆ. ಈಗಷ್ಟೇ ನಾನು ಮೊನ್ನೆ ಕೇಳ್ಪಟ್ಟೆ, ನಾನು ಮತ್ತೆ ಪುನಃ ಈ ವರ್ಷವೂ ಮಾಡ್ತಾ ಇದ್ದಾರೆ ಕಾರ್ಯಕ್ರಮ ಅಂಥೇಳಿ ಕೇಳ್ಪಟ್ಟೆ. ಖಂಡಿತವಾಗ್ಲೂ ರಾಜ್ಯದ ಎಲ್ಲ ಮಹಿಳೆಯರಿಗೆ ನಾನು ಕೇಳ್ಕೊಳ್ತೀನಿ, ತಾವು ಎಲ್ಲೇ ಯಾವುದೇ ವಿಚಾರದಲ್ಲಿ ನೀವು ಸಾಧನೆ ಮಾಡಿದರೂ ಸಹ ನಿಮಗೆ ಗುರುತಿಸ್ಲಿಕ್ಕೆ ಅಂಥೇಳಿ ಒಂದು ನಮ್ಮದೇ ಆದಂತಹ, ನಾವು ನಿಜವಾಗ್ಲೂ ನಾನು ನಮ್ಮದೇ ಅಂತ ಹೇಳ್ತೀನಿ ಇದಕ್ಕೆ, ದುರ್ಗಾ ಫೌಂಡೇಶನ್ ಅಂಥೇಳಿ ಒಂದು ಒಳ್ಳೆಯ ಟ್ರಸ್ಟ್ ಫೌಂಡೇಶನ್ ಇದೆ. ಅದರ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಶ್ರೀನಿವಾಸ್ ಅವರು ಖಂಡಿತವಾಗ್ಲೂ ಅವರು ಗುರುತಿಸ್ತಾರೆ. ಗುರುತಿಸಿ ತುಂಬ ಒಳ್ಳೆಯ ಹೆಸರು ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅವರಿಂದ ಸಹಕಾರ ಸಿಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರೇಖಾ ಶ್ರೀನಿವಾಸ್ರವರ ಮಾತು. ಯಾಕಂದರೆ ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಸಮಾಜದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಎಲೆ ಮರೆಕಾಯಿಯಾಗಿರ್ತಕ್ಕಂಥ ಸಾಕಷ್ಟು ಸಾಧಕ ಮಹಿಳೆಯರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ದುರ್ಗಾ ಫೌಂಡೇಶನ್ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೇವಲ ಪ್ರಾದೇಶಿಕತೆಗೆ ಸೀಮಿತವಾಗಿಲ್ಲ, ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರನ್ನ ಕರೆಸಿ ಆ ಒಂದು ಮಹಿಳಾ ದಿನಾಚರಣೆಯ ಅಂಗವಾಗಿ ಅವರಿಗೆ ಸನ್ಮಾನ ಮಾಡುವ ಮುಖಾಂತರ ಮಹಿಳೆಯರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಸೊ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.